ನೋಡಿ ಇವಾಗ. ಇನ್ನು ಮುಂದೆ ಯಾವುದೇ ವಸ್ತು ಎತ್ತಬೇಕಾದ್ರೂ ಈ ಥರದ್ದು ಸ್ಟೋರ್ ಇಟ್ಟಿರ್ತಿರಲ್ಲ ಸುಮಾರು ಹೊತ್ತು, ಆವಾಗ ನೋಡಿ ಎತ್ತಿ. ಒಂದು ಕೋಲಲ್ಲಿ ಕಡ್ಡೀಲಿ ತೆಗೆದುಬಿಟ್ಟು ಏನೂ ಇಲ್ಲದಾಗ ಕೈ ಹಾಕಿ, ಅರ್ಥ ಆಯ್ತಾ? ಮತ್ತೆ ಇವಾಗ ಏನಾಯ್ತು ಗೊತ್ತಾ? ರಾತ್ರಿ ಎಲ್ಲ ಇಬ್ನಿ, ಬೆಳಗ್ಗೆನೂ ಇಬ್ನಿ ಬೀಳುತ್ತದೆ, ಕೋಲ್ಡ್ ಇರ್ತವೆ.
ಕೋಲ್ಡ್ ಇರೋದ್ರಿಂದ.
ಯಾಕಂದ್ರೆ ಇವು ಶೀತರಸ ಜೀವಿಗಳು ಹಾವುಗಳು, ಎರಡೂ ತಡೆಯಲ್ಲ. ಕೋಲ್ಡ್ ಆದಾಗ ಬೆಚ್ಚಗಿರೋ ಜಾಗ ಬೇಕು, ಅತಿ ಬಿಸಿಲಾದಾಗ ತಣ್ಣಗಿರೋ ಜಾಗ ಬೇಕು, ಅದನ್ನ ಆಯ್ಕೆ ಮಾಡ್ತವೆ.
ಬಿಸಿಲಾದ್ರೆ ಕೋಲ್ಡ್ ಆಗಿರೋ ಜಾಗ.
ಇನ್ನೊಂದು ಸ್ವಲ್ಪ ನೀವು ಹಾಕಿದ್ರಲ್ಲ ಇದು ಬೆಚ್ಚಗಿತ್ತು ಅನ್ಸುತ್ತೆ, ಬಂದು ಸೇರ್ಕೊಂಬಿಟ್ಟೈತೆ ಅಷ್ಟೇ, ಇನ್ನೇನಿಲ್ಲ. ಇನ್ನೇನು ಆಹಾರ ಸಿಗಲ್ಲ ಅದಕ್ಕೆ ಬೆಚ್ಚಗೆ. ಕವರ್ ಗಾಡಿ ಮೇಲೆ ಇತ್ತಂತ, ಅದ್ರ ಮೇಲೆ ಇತ್ತ.
ಅಲ್ಲಿ ಬೀಗ ಅಂದ್ಬಿಟ್ಟು ಮುಟ್ಟಕ್ ಹೋದಾಗ ನಾವು ಬೀಗ ಕವರ್
ಹಾಂ ಹಾಂ ಹಾಂ,
ಗಾಡಿ ಬೀಗ
ನೋಡಿ ಸೇರ್ಕಂದ.
ಎತ್ತಿ ಇದು ಮಾಡ್ಬಿಡೋದು ಒಳಗೆ ಕವರ್ ಅದ್ರ ಮೇಲೆ.
ಅದ್ರ ಮೇಲೆ ಬಿಡ್ಬಿಟ್ಟವ್ರು ಹಂಗೆ, ಎಲ್ಲೂ ಹೋಗಿಲ್ಲ ಅಂತ ನೀವು. ಓಕೆ, ಹೋಗಿ. ಅಲ್ಲೇ ಇದೆ, ಅಲ್ಲೇ ಇದೆ, ಅಲ್ಲೇ ಇದೆ ನಾಗರಾವು.
ಅಲ್ಲೇ ಅದು ನಾಗರಾವ್ ಅದೇನೆ.
ನಾನು ತೆಗೆದೆ ಹಂಗೆ ಬಂದ್ಬಿಡ್ದು
ಅದಕ್ಕೆ ನಾನು ಇಲ್ಲಿ ಅಂದ್ರೆ ಇದು ಕವರ್ ಇಲ್ಲೇ ಇತ್ತ ಇದು.
ಅಲ್ಲೇ ಇತ್ತು. ಅದು ಕವರ್ ಎತ್ಕೊಳಕ್ ಹೋಗೋಣ.
ಬೆಳಿಗ್ಗೆ ತೆಗ್ದನ, ಬೆಳಿಗ್ಗೆ ಬಂದು ತೆಗ್ದನ, ಈ ಕವರ್ ಎತ್ತಕ ಹೋಗೋಣ ಅದೇ ಅದ.
ಅಲ್ಲ, ಬೆಳಿಗ್ಗೆ ಬಂದು ಸೇರ್ಕೊಂಡಿರೋದಲ್ಲ ಅದು.
ಈಗ ಮಧ್ಯಾಹ್ನ ಸೇರಿರೋದು.
ನಾ ಮಧ್ಯಾಹ್ನ ಬೆಳಿಗ್ಗೆ ಎತ್ಕೊಳ್ತಾರೆ ಈಗ.
ಆನಾಗಿಲ್ಲ ವಿಡಿಯೋ ಆನಾಯ್ತಾ? ಇದು ಏನಾಗಿದೆ ಅಂದ್ರೆ ಬೆಳಿಗ್ಗೆ ಎಲ್ಲ ಕೋಲ್ಡ್ ಅಲ್ವಾ, ಇಬ್ಬನಿ ಬಿದ್ದಿರ್ತದೆ, ಮತ್ತೆ ಈಗಲೂ ಮಳೆ ಆಗೈತೆ, ಅದಕ್ಕೆ ಬೆಚ್ಚಗಿರೋ ಜಾಗ ಬೇಕು ವಾತಾವರಣ. ಆ ಕಡೆಗೆ ಬಂದು ಸೇರ್ಕೊಂಡಿದೆ ಅಷ್ಟೇ, ಇನ್ನೇನಿಲ್ಲ. ಅದನ್ನ ತೆಗೆದಿದ್ದೀರಾ ಇವಾಗ ನೋಡಿದ್ದೀರ ಅಷ್ಟೇ, ಯಾವಾಗಲೂ ಬಂದು ಸೇರ್ಕೊಂಡೈತೆ, ಇಲ್ಲಿಂದ ಬಂದಿದೆ ಅದು.
ಅದು ಬೆಳಗ್ಗೆ ತೆಗ್ದಿರೋದು ಇದು. ಅದೇ ಮಧ್ಯಾಹ್ನ ಇಟ್ಟಿರೋದು ಕಲರ್.
ಮಧ್ಯಾಹ್ನ ಇಟ್ಟಿದ್ರೆ ಇಲ್ಲಿ ಸಂಜೆವರೆಗೆ ಎಲ್ಲಾರು ಬಂದು ಸೇರ್ಕೊಂಡಿರ್ಬೇಕಷ್ಟೇ.
ಇದು ಅವತ್ತು ಅಲ್ಕಲ್ದ ಅಲ್ಲಿ ತತ್ತ ಹೋಯ್ತು ಅಂತಂದ್ರಲ್ಲ, ಅದೇ ಇದು.
ಹಾ, ಅದೇ ಇರ್ಬೇಕು. ಏನ್ ಎತ್ಬೇಕು ನೋಡಿ.
ಇಲ್ಲ, ಏನ್ ಬೇಡ, ಏನೇನು ತೆಗಿಬೇಡಿ, ಆರಾಮಾಗಿ ಬಲಿದೆ ಅದು ಪಾಡ್ಗದು.
ಯಾಕೆ ಸುಮ್ಮನೆ ಸೇರ್ತಿರ್ತಾರೆ.
ನೋಡಿ ಇವಾಗ
ಅಲ್ಲಿ ಅಲ್ಲಿ
ಕೈಲಿ ಹಿಡ್ಕೊಂಡ್ರಲ್ಲ.
ಒಳ್ಳೆ ಇದು ಶಿವ ಮಿಸ್ ಆಗಿ ಮಾಮೂಲಿ.
ಸೆಂಟ್ರಲ್ಲಿ.
ಇನ್ನು ಮುಂದೆ ಯಾವುದೇ ವಸ್ತು ಎತ್ತಬೇಕಾದ್ರೂ ಈ ಥರದ್ದು ಸ್ಟೋರ್ ಇಟ್ಟಿರ್ತಿರಲ್ಲ ಸುಮಾರು ಹೊತ್ತು, ಆವಾಗ ನೋಡಿ ಎತ್ತಿ.
ಹಾಂ,
ಒಂದು ಕೋಲಲ್ಲಿ ಕಡ್ಡೀಲಿ ತೆಗೆದುಬಿಟ್ಟು ಏನೂ ಇಲ್ಲದಾಗ ಕೈ ಹಾಕಿ, ಅರ್ಥ ಆಯ್ತಾ? ಈಗ ಕೋಲ್ಡ್ ವಾತಾವರಣ ಬೆಚ್ಚಗಿರ್ತದೆ ಅಂತ ಬಂದು ಸೇರ್ಕೊಂತವೆ, ಅರ್ಥ ಆಯ್ತಾ ನಿಮಗೆ?
ಬೆಚ್ಚಗೆ ಹಾಕ ಸೇರ್ಕೋತಾರ.
ಬೆಚ್ಚಗಿರ್ತವೆ ಅಂತ ಸೇರ್ಕೊಂಡ್ಬಿಡ್ತವೆ, ನಮಗೆ ಗೊತ್ತಿಲ್ಲದೆ. ಇವಕ್ಕೆ ಪ್ರಾಣಿಗಳು ಇವು ಗೊತ್ತಾಗಲ್ಲ, ಇವಕ್ಕೆ ಇದು ಮನುಷ್ಯರ ವಸ್ತು ಅಂತ ಏನು ಗೊತ್ತಾಗಲ್ಲ ಇವಕ್ಕೆ.
ಹಾಂ
ಪಾಪ ತಾನು ಬಚ್ಚಿಟ್ಕೊಳ್ಳೋಕೆ ಬಂದು ಸೇರ್ಕೊಂತವೆ.
ಹಾಂ, ಕರೆಕ್ಟು.
ಸರ್ ಒಂದು ಬೆಚ್ಚಗಿರೋಕೆ ಒಂದು ಜಾಗ ಸಿಕ್ತು ಅಂತ ಸೇರ್ಕೊಂಡಿರ್ತವೆ. ನಮ್ಮದೇ ವಸ್ತು ಅಂತ ಏಕಾಏಕಿ ಕೈ ಹಾಕ್ಬಾರ್ದು ಯಾವತ್ತು. ಯಾಕಂದ್ರೆ ನೀವು ಹೊರಗಡೆ ಇಟ್ಟಿರೋದಿಲ್ವಾ ಸಾಮಾನು, ಇದು ಈ ವಸ್ತುನ ಹೊರಗಡೆ ಇಟ್ಟಿರೋದ್ರಿಂದ ಬಂದು ಸೇರ್ಕೊಂಡಿದೆ. ಮನೆ ಒಳಗಡೆ ಇದ್ರೆ ಸೇರ್ಕೊಂತಿರ್ಲಿಲ್ಲ.
ಅದು ಅಲ್ಲಿ.
ಇದು ನಿಮಗೆ ಮುನ್ನೆಚ್ಚರಿಕೆ ಸಂದೇಶ. ಇನ್ನೊಂದ್ಸಲ ಆ ಥರದ್ದು ಯಾವ್ದಾದ್ರು ವಸ್ತು ಇಟ್ಟರು ನೀವು ಕೈ ಹಾಕ್ಬಾರ್ದು. ಒಂದು ಕೋಲಿಂದನೋ ಇನ್ನೊಂದರಿಂದನೋ ತೆಗೆದ್ಬಿಟ್ಟು ಅಲ್ಲಿ ಏನೂ ಇಲ್ಲ ಅಂದಾಗ ಏಕಾಏಕಿ ಕೈ ಹಾಕಿ. ಬಟ್ ಕಚ್ಚೋದಿಲ್ಲ. ಆ ಜೀವಿಗೆ ತೊಂದರೆ ನಮ್ಮಿಂದ ಆಗ್ತದೆ ಅಂತ ಗೊತ್ತಾದರೆ ಕಚ್ತವೆ.
ನಾವು ಏಕಾಏಕ ಮುಟ್ಟಿದ್ರೆ ನೀವು ನೋವಿಸಲ್ಲ, ಅದು ನೋಯಿಸಿ ಮಾತ್ರ ಅದು ಇದು ಮಾಡೋದು.
ಹೌದು ಹೌದೌದು ನಿಜ. ಅದಕ್ಕೆ ನೋವಾದಾಗ ಇಲ್ಲ ಗಾಬರಿ ಆದಾಗ ಅದಕ್ಕೆ ಭಯಪಟ್ಟಾಗ ಮಾತ್ರ ಕಚ್ತದೆ, ಸುಮ್ಮನೆ ಕಚ್ಚಲ್ಲ ಯಾರು. ಅದು ಇದು ನಿಮಗೆ ಹೇಳೋದು. ಫಸ್ಟ್ ಬಂದೈತಲ್ಲ, ಈಗ ಮುಂದೆಲ್ಲೂ ನೋಡಿರಲಿಲ್ಲ ಹಿಂದೆಲ್ಲ ನೀವು ಹಾವುಗಳನ್ನ ಈ ಥರ ನಿಮ್ಮ ಮನೆ ಹತ್ರ
ಹಾಂ ಹಾಂ
ಇಲ್ಲ ಇಲ್ಲ
ಬಂದಿರ್ತೇವೆ ಹೋಗ್ತಾ ಇರ್ತವೆ, ಬೇಕಾದಷ್ಟು ನೋಡಿರ್ತೀರ. ಈ ಥರ ಸೇರ್ಕೊಂಡಿರೋದು ನೋಡಿರಲ್ವಲ್ಲ.
ಇಲ್ಲ.
ಮತ್ತೆ ಈ ಥರ ಇಡಬೇಡಿ. ಇಟ್ಟರು ಯಾವ್ದಾದ್ರು ಕೋಲಲ್ಲಿ ತೆಗೀರಿ, ಡೈರೆಕ್ಟ್ ಕೈ ಹಾಕ್ಬೇಡಿ ಅಷ್ಟೇ. ಅರ್ಥವಾಯ್ತಾ? ಓಕೆ. ಅದು ಸ್ವಲ್ಪ ಬೆಚ್ಚಗಿರ್ತದೆ ಅಂತ ಬಂದು ಸೇರ್ಕೊಂಡೈತೆ ಅಷ್ಟೇ.
ಹಾಂ, ಕರೆಕ್ಟು.
ಇಲ್ಲ ತನ್ನ ಪಾಡು ತಾನೇ ಎಲ್ಲ ಆಚೆ ಹೋಗಿರೋದು ಅದು.
ಹೋಗಿರ್ಬೋದು.
ಇಲ್ಲ ಅವಕಾಶ ಇಲ್ಲ ನಂಗೆ ಸೇರ್ಕೊಳ್ಳೋಕೆ ಅಂದ್ಬಿಟ್ಟು.
ನೆನ್ನೆ ನೈಟು ಮಳೆ ಆಯ್ತಾನೆ.
ಅಲ್ಲಿ ಇವತ್ತು ಮಳೆ ಆಯ್ತಲ್ಲ,
ಹಾಂ,
ಹೌದು,
ಮತ್ತೆ ಇವಾಗ ಏನಾಯ್ತು ಗೊತ್ತಾ?
ಅದರಿಂದಲೇ.
ರಾತ್ರಿ ಎಲ್ಲ ಇಬ್ನಿ, ಬೆಳಗ್ಗೆನೂ ಇಬ್ನಿ ಬೀಳುತ್ತದೆ, ಕೋಲ್ಡ್ ಇರ್ತವೆ.
ಹಾಂ, ಬೀಳ್ತಲ್ಲ.
ಕೋಲ್ಡ್ ಇರೋದ್ರಿಂದ
ಯಾಕಂದ್ರೆ ಇವು ಶೀತರಸ ಜೀವಿಗಳು ಹಾವುಗಳು, ಎರಡೂ ತಡೆಯಲ್ಲ.
ಹಾಂ, ಹಿಡ್ದಲ್ಲ.
ಕೋಲ್ಡ್ ಆದಾಗ ಬೆಚ್ಚಗಿರೋ ಜಾಗ ಬೇಕು, ಅತಿ ಬಿಸಿಲಾದಾಗ
ಹಾಂ,
ಬಿಸಿಲಾದರೆ ಕೋಲ್ಡ್ ಆಗಿರೋ ಜಾಗ.
ತಣ್ಣಗಿರೋ ಜಾಗ ಬೇಕು.
ತಣ್ಣಗಿರೋ ಜಾಗ.
ಅದನ್ನ ಆಯ್ಕೆ ಮಾಡ್ತವೆ. ನೀವು ಸ್ವಲ್ಪ ನೀವು ಹಾಕಿದ್ರಲ್ಲ ಇದು ಇದು ಬೆಚ್ಚಗಿತ್ತು ಅನ್ಸುತ್ತೆ, ಬಂದು ಸೇರ್ಕೊಂಬಿಟ್ಟೈತೆ ಅಷ್ಟೇ, ಇನ್ನೇನಿಲ್ಲ.
ಹಾಂ, ಬೆಚ್ಚಗಿತ್ತು ಸೇರ್ಕೊಬಿಡದ.
ಇನ್ನೇನು ಆಹಾರ ಸಿಗಲ್ಲ ಅದಕ್ಕೆ. ಬೆಚ್ಚಗಿರೋ ವಾತಾವರಣ ಸಿಕ್ತು ಅಂತ ಬಂದು ಸೇರ್ಕೊಂಡಿದೆ.
ಬಂದು ಸೇರ್ಕೊಂಡ ಇಮ್ಮ ಚೇರ್ ಮೇಲೆ ಕೂತನ ಕವರ್ ಗಾಳಿ.
ಅಲ್ಲೇ ಕೂತಾರನೆ. ಈಗ
ಗಾಡಿ ಕೀ ತೆಗಿಯೋಣ, ಕೀ ಎತ್ಕೊಳ್ಳೋಕೆ ಟ್ರೈ ಮಾಡೋಣ.
ಈಗ ತಗೊಳಕ್ ಹೋಗಿ ನಾಗರ ಅಂದ್ಬಿಟ್ಟು ಇತ್ತಾಕೋದ. ಅವ ಮೊಬೈಲ್ ಹಿಡ್ಕಂದ್ರೆ ಕೆಲ್ಸ ಇಲ್ಲ ಅಂತಂದ್ರ ದಂಡಲ್ ಹಾವು ಮೇಲ್ಕತ್ರ ಗೊತ್ತಿಲ್ಲ ಅವನ್ಗ. ಅವನ್ ಟೆನ್ಷನ್ ಆಗದ. ಯಾಕಂದ್ರ ಅಮ್ಮಯ್ಯ ಮೊಬೈಲ್ ಸುಮ್ನೆ ಹಿಂಗ ಅನ್ಕ, ಮೊಬೈಲ್ ಹಿಂಗ ಅನ್ಕಂದ್ರ ಅದು ಕವರ್ ಎತ್ತಕ್ಕೆ ಸರಿ ಮೊಬೈಲ್ ಹಿಡ್ಕ ಕೂತ್ ಬಿಟ್ಟಿದ್ರ ಅವ್ನ ದಂಡಲ್ ಗೊತ್ತೈತಿಲ್ಲ.
ಏ ಇನ್ಯಾ ಅದು ಕೂತಿದ್ದ ಕೂತಿದ್ದ ಏನ್ ಮಾಡಣ, ಬೀಗ ತಡ್ಕಕ್ ಹೋಗಿ ನಾನು ಅಮ್ಮ ಇಬ್ರು ಅದು ಎತ್ತಾದ ಎತ್ಬಿಟ್ಟು ತೀರ್ಥ ಅದ ಅಲ್ಲೇ ಇಟ್ಬಿಟ್ಟು ಬೀಗ ಅಂದ್ಬಿಟ್ಟು ಮತ್ತೆ ಕೈಯಾಗ ಕೊಟ್ಟಿದ್ದ ಅಪ್ಪ ಅವು ಕಪ್ಪ ಅಂತಂದು.
ಮೇಲೆ ಕೂತಿದ್ದ, ಕೂತಿದ್ದು ಹಾಲು ಕಟ್ ಬಂತು, ಹಾಲು ಕಟ್ ಬಂತಲ್ಲ. ಅಲ್ಲ, ಗೊತ್ತಾಗಿದ್ದಕ್ಕೆ ಸರಿ, ಗೊತ್ತಾಗ್ಲಿಲ್ಲ ಅಂದ್ರೆ ಕಷ್ಟ.
ಹ್ಮ್.
ಅದಕ್ಕೆ ಹೇಳಿದ್ ನಿಮ್ಗೆ.
ಹಾಂ ಹಾಂ, ಕರೆಕ್ಟ್. ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ.